Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ದಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸಾಯಿನಾಥರು ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೂ ನಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಮಂತ್ರ ಕೂಡ ಹೇಳ್ಕೊಳ್ಳೋದ್ರಿಂದ ಬಹಳ ಚೆನ್ನಾಗಿರುತ್ತೆ. ಆ ಮಂತ್ರ ಹಾಗೂ ಆ ಸಂದೇಶ ಈ ವಿಡಿಯೋವಿನಲ್ಲಿ ನಾವೆಲ್ಲರೂ ತಿಳ್ಕೊಳ್ಳೋಣ. ನಾವೆಲ್ಲರೂ ಸರ್ವೇ ಸಾಮಾನ್ಯವಾಗಿ ಏನಾದರೂ ಕಷ್ಟ ಬಂದುಬಿಟ್ರೆ ಕುಗ್ಗೋಗ್ಬಿಡ್ತೀವಿ ಸ್ನೇಹಿತರೆ. ಈ ಒಂದು ಸಂದೇಶ ಕೂಡ ತುಂಬ ಹತ್ತಿರವಾದಂಥದ್ದು ನಮ್ಮ ಜೀವನಕ್ಕೆ ಎಲ್ಲರಿಗೂ. ಆ ಸಂದೇಶ ಒಂದು ರೀತಿಯಲ್ಲಿ ತುಂಬ ಅದ್ಭುತವಾಗಿರುತ್ತೆ. ಏಕೆಂದರೆ ಆ ಸಮಸ್ಯೆಗಳಲ್ಲೇ ಪರಿಹಾರ ಉಂಟು ನಾವು ಅಂದ್ಕೊಳ್ತಾ ಇರ್ತೀವಿ. ಒಬ್ಬ ಹುಡುಗ ಇರ್ತಾನೆ, ಅಂದರೆ ಓದುವಂಥ ಹುಡುಗ ತುಂಬ ಚೆನ್ನಾಗಿ ಓದ್ತಾ ಇರ್ತಾನೆ. ಎಲ್ಲನೂ ನನಗೆ ಗೊತ್ತು, ಈ ಕಾನ್ಫಿಡೆಂಟು ಇರೋದು ಒಂದು ಕಡೆ ಆದರೆ ಓವರ್ ಕಾನ್ಫಿಡೆಂಟ್ ಅಂತ ಹೇಳ್ತೀವಿ ನೋಡಿ, ಆ ಥರ ಇತ್ತು ಆ ಹುಡುಗನಿಗೆ. ಅಂದರೆ ಕ್ಲಾಸಲ್ಲೆಲ್ಲ ಟೀಚರ್ ಹೇಳ್ಕೊಡ್ಬೇಕಾದ್ರೆ ಆ ಪಾಠನ ಅಯ್ಯೋ ಇಷ್ಟೇ ಅಲ್ವಾ ನೋಡಿ, ನನ್ನ ತಲೆಗೆ ಹತ್ಬಿಡ್ತು, ಬಹಳ ಚೆನ್ನಾಗಿ ಅರ್ಥ ಆಗಿಬಿಡ್ತು ನನಗೆ, ನಾನು ಇದನ್ನೆಲ್ಲ ಚೆನ್ನಾಗಿ ಮಾಡ್ತೀನಿ ಅಂತ ಎಲ್ಲ ಸಬ್ಜೆಕ್ಟಲ್ಲೂ ತುಂಬ ಚೆನ್ನಾಗಿ ಆ ಹುಡುಗ ಓದ್ತಾ ಇದ್ದ. ಹಾಗೆ ಔಟ್ ಆಫ್ ಔಟು ತೆಗಿತಾ ಇದ್ದ. ಆದರೆ ಒಂದೇ ಒಂದು ಸಬ್ಜೆಕ್ಟಲ್ಲಿ ಮಾತ್ರ ಬಹಳ ಕಡಿಮೆ ತೆಗಿತಾ ಇದ್ದ, ಅದು ಮ್ಯಾಥ್ಸು, ಅಂದರೆ ಗಣಿತ. ಆ ಯಾಕೆ ಎಲ್ಲದರಲ್ಲೂ ಚೆನ್ನಾಗಿ ತೆಗಿತಾ ಇದ್ದಿದ್ದು, ಅದು ಔಟ್ ಆಫ್ ಔಟು ತೆಗಿತಾ ಇದ್ದವನು ಈಗ ಯಾಕೆ ತೆಗಿತಾ ಇಲ್ಲ, ಇದೊಂದು ಸಬ್ಜೆಕ್ಟು ಯಾಕೆ ಕಷ್ಟ ಆಗ್ತಾಯಿದೆ ಅಂತಂದ್ಬಿಟ್ಟು ಎಲ್ರಿಗೂ ಒಂಥರ ಆಶ್ಚರ್ಯ ಅನಿಸೋದಕ್ಕೆ ಪ್ರಾರಂಭ ಆಗ್ತೈತೆ ಸ್ನೇಹಿತರೆ. ಅವರ ತಾಯಿ ಕೂಡ, ಮಗು ನಿನಗೆ ಎಲ್ಲ ಗೊತ್ತು ಅಂತ ಹೇಳ್ತಾ ಇದೀಯಾ, ಮತ್ತು ಯಾಕೆ ನೀನು ಎಲ್ಲ ಸಬ್ಜೆಕ್ಟಲ್ಲೂ ತುಂಬ ಚೆನ್ನಾಗೇ ತೆಗಿತಾ ಇದೀಯ, ಉತ್ತಮ ಅಂಕಗಳು ಬರ್ತಾ ಇದೆ, ಆದ್ರೂ ಈ ಒಂದು ಸಬ್ಜೆಕ್ಟಲ್ಲಿ ಯಾಕಿಲ್ಲ ಅಂತಂದ್ಬಿಟ್ಟು ಒಂದು ಟ್ಯೂಷನನ್ನು ನೋಡಿ ಗುರುಗಳನ್ನ ಅಲ್ಲಿ ಹಾಕ್ತಾಳೆ ಸ್ನೇಹಿತರೆ ಅವರ ಮಗನನ್ನು. ಆಗ ಅಲ್ಲೂ ಕೂಡ ಆ ಒಂದು ಗುರುಗಳು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇರ್ತಾರೆ. ಆ ಸಬ್ಜೆಕ್ಟು ಅವನಿಗೆ ತುಂಬ ಇಷ್ಟ ಆಗುತ್ತೆ, ಅಂದರೆ ಆ ಒಂದು ಮೆಥಡಲ್ಲಿ ಹೇಳ್ಕೊಡುವ ಮೆಥಡು ಇಷ್ಟ ಆಗುತ್ತೆ. ಆ ಗುರುಗಳೇ ನನಗೆ ಚೆನ್ನಾಗಿ ಗೊತ್ತು ಅಂತಂದ್ಬಿಟ್ಟು ಟ್ಯೂಷನ್ನಲ್ಲಿ ಇರಬೇಕಾದ್ರೆ ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾಯಿದ್ದ. ಆ ಥರ ನಡೀತಾ ಇತ್ತು. ಆದರೆ ಮತ್ತೆ ಕ್ಲಾಸ್ಗೆ ಬಂದಾಗ ಅವನು ಸರಿಯಾಗಿ ಉತ್ತೀರ್ಣನಾಗ್ತಾ ಇರಲಿಲ್ಲ. ಟ್ಯೂಷನಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಎಲ್ಲ ಬರ್ತಾಯಿತ್ತು, ಅಂದರೆ ಓದ್ತಾ ಇದ್ದೀನಿ ಅಂತ ಆ ಕ್ಷಣಕ್ಕೆ. ಅದೇ ಕ್ಲಾಸಲ್ಲೂ ಕೂಡ ಟೀಚರ್ ಹೇಳ್ಕೊಡ್ಬೇಕಾದ್ರೆ ಚೆನ್ನಾಗಿ ಬರ್ತೈತೆ. ಮತ್ತು ಆ ಒಂದು ಏನು ಈ ಪರೀಕ್ಷೆ ಅಂತ ಏನು ಹೇಳ್ತೀವಿ ಅದರಲ್ಲೆಲ್ಲ ಉತ್ತೀರ್ಣ ಆಗ್ತಾ ಇರಲಿಲ್ಲ. ಒಂಥರ ನಮಗೂ ಕನ್ಫ್ಯೂಷನ್ ಅಲ್ವಾ? ಇದನ್ನು ನಾವು ಯಾವ ಥರ ಅರ್ಥ ಮಾಡ್ಕೊಳ್ಬೇಕು ಅಂದರೆ, ನಮ್ಮ ಜೀವನದಲ್ಲೂ ಅಷ್ಟೇ ಸ್ನೇಹಿತರೆ, ಎಲ್ಲ ರೀತಿಯ ಪರೀಕ್ಷೆಗಳು ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳು ಬಂದಾಗ ನಾವು ಕುಗ್ಗೋಗೋದು ಮತ್ತು ಇನ್ನೇನೋ ಮಾಡ್ಕೊಳ್ಳೋದಕ್ಕೆ ಹೋಗ್ತೀವಿ. ಆ ಥರ ಆ ಹುಡುಗನಿಗೆ ಈ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗಿ ಆ ಮ್ಯಾಥ್ಸಲ್ಲಿ ಕಡಿಮೆ ಬರ್ತಾಯಿತ್ತು. ಆದರೆ ಬೇರೆಯವರು ಕೂಡ ಮುಂದೆ ಹೋಗ್ತಾ ಇರ್ತಾರೆ, ಅದನ್ನು ಆ ಹುಡುಗ ಸಹಿಸ್ಕೊಳ್ಳೋದಿಲ್ಲ ಸ್ನೇಹಿತರೆ. ಅವರು ಕಷ್ಟಪಟ್ಟು ಅವರು ಹೋಗ್ತಾ ಇರ್ತಾರೆ. ಅಂದರೆ ಅವಕಾಶಗಳು ಒಬ್ರಿಗೆ ಇರೋದಿಲ್ಲ, ಪ್ರಕೃತಿ ಪ್ರತಿಯೊಬ್ರಿಗೂ ಸಮಾನವಾಗಿ ಕೊಡುತ್ತೆ. ಅದನ್ನು ನಾವು ಸ್ವೀಕಾರ ಮಾಡೋದು ಮತ್ತು ಅದನ್ನು ನಾವು ಯಾವ ಥರ ಯಾವ ಲೆವೆಲಲ್ಲಿ ನಾವು ತಗೊಂಡೋಗ್ತೀವಿ ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ಅದು ನಿಜ ಅಲ್ವಾ? ಏಕೆಂದರೆ ನಾವುಗಳು ಮಾತ್ರನೇ ಇದು ಮೇಲು, ಇದು ಕೀಳು, ಇದು ಸ್ವಲ್ಪ ಕಡಿಮೆ ಇದೆ, ಅದು ಸ್ವಲ್ಪ ಜಾಸ್ತಿ ಇದೆ ಅಂತ ಎಲ್ಲ ಲೆಕ್ಕಾಚಾರದ ಬದುಕು ನಮ್ಮಲ್ಲಿರುತ್ತೆ. ಆದರೆ ದೇವರಲ್ಲಿ, ಪ್ರಕೃತಿಯಲ್ಲಿ ಯಾವಾಗಲೂ ಸಮಾನತೆ ಇರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ನಮ್ಮೆಲ್ರಿಗೂ ಒಂದು ಸಮಾನವಾಗಿ ಆ ತಂದೆ ಕೊಡ್ತಾ ಬರ್ತಾ ಇರ್ತಾನೆ. ಆದರೆ ಅದನ್ನು ನಾವು ಯಾವ ಥರ ತಗೊಳ್ತೀವಿ ಅನ್ನೋದು ನಮ್ಮ ಮೇಲೆ ಇರುತ್ತೆ ಅಲ್ವಾ? ಈಗ ಆ ಹುಡುಗ ಕೂಡ ಅಂದರೆ ಅವರ ಜೊತೆಗಾರ ಮುಂದೆ ಹೋಗ್ತಾ ಇದ್ದರೆ ಅದನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ ಅವನಿಗೆ. ಅವನು ಮುಂದೆ ಹೋಗ್ತಾ ಇದ್ದಾನೆ, ರಿಸಲ್ಟ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಕೊಂಡು ಇವನಿಗೆ ತುಂಬ ಕೋಪ ಎಲ್ಲ ಬರುತ್ತೆ. ಆದರೆ ನನ್ನ ಫ್ರೆಂಡೇ ಅಲ್ವಾ ಹೋಗಿದ್ದು, ಮುಂದೆ ಹೋಗ್ತಾ ಇರೋದು, ಪರವಾಗಿಲ್ಲ, ಈ ದಿನ ಅವನು ಖುಷಿಯಾಗಿರಲಿ ಅನ್ನೋ ಥರ ಅವನ ಮನಸ್ಥಿತಿ ಇರೋದಿಲ್ಲ ಸ್ನೇಹಿತರೆ. ಆ ಥರ ಇದ್ಕೊಂಡು ದಿನದಿಂದ ದಿನಕ್ಕೆ ಎಲ್ಲ ಸಬ್ಜೆಕ್ಟಲ್ಲೂ ಚೆನ್ನಾಗಿ ತೆಗಿತಾ ಇದ್ದವನು ಇದ್ದಕ್ಕಿದ್ದಂಗೆ ಈ ಸಬ್ಜೆಕ್ಟಲ್ಲೇ ದಿನದಿಂದ ದಿನಕ್ಕೆ ಕೆಳಮಟ್ಟದಲ್ಲಿ ಹೋಗ್ತಾ ಇದ್ದ. ಅಂದರೆ ಅದರ ಅರ್ಥ ಅವನಿಗೆ ಓವರ್ ಕಾನ್ಫಿಡೆಂಟ್ ಇದ್ದಾಗ ಮ್ಯಾಥ್ಸು ಅಲ್ಲಿ ಹೇಳ್ಕೊಡ್ತಾ ಇದ್ರಲ್ವ, ಕ್ಲಾಸಲ್ಲೇ ಆಗಲಿ ಟ್ಯೂಷನ್ನಲ್ಲೇ ಆಗಲಿ, ಆ ಹೇಳ್ಕೊಡುವಾಗ ಅವನಲ್ಲೇ ನಂಗೆ ಬಂದುಬಿಡ್ತು ಅಂದರೆ ಚಕ ಚಕ್ ಅಂತ ಉತ್ತರ ಕೂಡ ಕೊಡ್ತಾ ಇದ್ದ. ನನಗೆ ಬಂದುಬಿಟ್ಟಿದೆ ಅಂತಂದ್ಬಿಟ್ಟು ಮನಸ್ಸಲ್ಲಿ ತುಂಬಿಸ್ಕೊಂಡು ಬಿಡ್ತಾ ಇದ್ದ. ಮತ್ತು ಅದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಅನ್ನೋದೇ ಮಾಡ್ತಾ ಇರಲಿಲ್ಲ. ಯಾಕಂದರೆ ಅವನ ಮೈಂಡಲ್ಲಿ ತುಂಬಿಕೊಂಡಿತ್ತು ನನಗೆ ಬರ್ತಾ ಇದೆ ಅಂತಂದ್ಬಿಟ್ಟು. ನಾವು ಏನೇ ಮಾಡಬೇಕು ಅಂದ್ರೂ ಹೊಸದಾಗಿ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ನಾವು ಪ್ರಾರಂಭ ಮಾಡಿದ್ರೆ ಪ್ರತಿನಿತ್ಯ ನಮಗೆ ಒಂದು ಹೊಸ ಜೀವನ ಸ್ನೇಹಿತರೆ. ಅವಕಾಶಗಳು ಅದೇ ರೀತಿಯಲ್ಲೇ.
ಇವತ್ತು ಮುಗಿದೋಯ್ತು, ಈ ದಿನ ಮುಗಿದೋಯ್ತು, ಮತ್ತೆ ನಾಳೆ ಪ್ರಾರಂಭ ಆಗ್ತಾ ಇದೆ ಅಂದರೆ ಅದು ನಮಗೆ ಹೊಸ ಜೀವನ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಹೊಸ ಹೊಸ ಅವಕಾಶಗಳು ಬರ್ತಾನೇ ಇರುತ್ತೆ. ಅದೇ ಥರ ಸ್ನೇಹಿತರೆ, ದೇವರ ಹತ್ತಿರ ಯಾವಾಗಲೂ ಎಲ್ಲ ನಮಗೆ ಕೊಡಬೇಕು ಅಂತಂದ್ಬಿಟ್ಟು ತುಂಬಿಸ್ಕೊಂಡು ಇಟ್ಕೊಂಡಿರೋದಿಲ್ಲ ದೇವರು. ಆ ದಿನ ನಾವು ಏನು ಮಾಡ್ತೀವಿ, ನಮ್ಮ ಕರ್ಮಫಲ ಯಾವ ಥರ ಇರುತ್ತೆ, ಅದರ ಮೇಲೆ ದೇವರು ನಮಗೆ ಕೊಡ್ತಾ ಬರ್ತಾ ಇರ್ತಾನಂತೆ. ಅದರಿಂದ ನಾವು ಯಾವಾಗಲೂ ಈ ನಮ್ಮ ಕೈಲಾದಷ್ಟು ಒಳ್ಳೆಯ ಕೆಲಸಗಳು ಮಾಡ್ಕೊಳ್ತಾ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ನಮಗೆ ಅವಕಾಶಗಳು, ಹಾಗೆ ಕಷ್ಟ ಬಂದಾಗ ಆ ಸಂತೋಷದ ದಿನಗಳು, ಆ ಕಷ್ಟನ ಮೆಟ್ಟಿ ನಿಲ್ಲುವ ದಾರಿ ಎಲ್ಲ ಸೃಷ್ಟಿಯಾಗುತ್ತೆ ಅಲ್ವಾ. ಈಗ ಆ ಹುಡುಗ ಆ ಓವರ್ ಕಾನ್ಫಿಡೆಂಟಿಂದ ಮುಂದೆ ಹೋಗ್ತಾ ಇರುವ ಮಕ್ಕಳನ್ನ ನೋಡಿ ಕೂಡ ಸಹಿಸ್ಕೊಳ್ತಾ ಇರೋದಿಲ್ಲ. ಆಮೇಲೆ ಅವರ ತಾಯಿಗೂ ಅರ್ಥ ಆಗುತ್ತೆ, ಟೀಚರ್ಗೂ ಅರ್ಥ ಆಗುತ್ತೆ, ಮಗು ನಿನಗೆ ಇದು ಗೊತ್ತು, ಆದ್ರೂ ನೀನು ಮತ್ತೊಮ್ಮೆ ಮಗದೊಮ್ಮೆ ಇದನ್ನು ನೀನು ಮನೆಯಲ್ಲಿ ಪ್ರಯತ್ನಿಸಬೇಕು ಮಗು ಅಂತ ಹೇಳ್ತಾರೆ. ಆ ಥರ ಪ್ರಯತ್ನ ಪಟ್ಟಾಗ ಅವನು ತುಂಬ ಚೆನ್ನಾಗಿ ಮತ್ತೆ ಆ ಸಬ್ಜೆಕ್ಟು ಔಟ್ ಆಫ್ ಔಟ್ ತೆಗೆಯೋದಕ್ಕೆ ದಿನದಿಂದ ದಿನಕ್ಕೆ ಪ್ರಾರಂಭ ಮಾಡ್ತಾನೆ. ಅಂದರೆ ನಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ನಾವು ಮನಸ್ಸಲ್ಲಿ ಅಂದ್ಕೊಂಡ್ಬಿಡ್ತೀವಿ, ಅದು ನಮ್ಗೆ ಗೊತ್ತು, ಆ ಕೆಲಸ ನಮ್ಗೆ ಗೊತ್ತು, ಆ ಒಂದು ದಾರಿ ನಮ್ಗೆ ಗೊತ್ತು, ಇದೆಲ್ಲ ನಮ್ಗೆ ಗೊತ್ತು ಅಂತ ನಾವು ಅಂದ್ಕೊಳ್ತೀವಿ. ಆವಾಗೇ ನಾವು ಸೋಲನ್ನು ಉಣ್ಣೋದು. ಅದರಿಂದ ನಾವು ಆ ಓವರ್ ಕಾನ್ಫಿಡೆಂಟ್ ನಮ್ಮಲ್ಲಿ ಇಲ್ಲದೆ ಕಾನ್ಫಿಡೆಂಟ್ ಇಟ್ಕೊಳ್ಳೋಣ. ಆ ಥರ ಇಟ್ಕೊಂಡು ಮುಂದೆ ಸಾಗ್ತಾ ಹೋಗಬೇಕು. ಆ ದಿನಗಳಲ್ಲಿ ಆ ತಾಯಿ ಆ ಥರ ಹೇಳ್ಕೊಡ್ತಾ ಇದ್ಲಲ್ವಾ, ನೀನು ಈ ಥರ ಓದಬೇಕು ಮಗು, ಈಗ ಓದಬೇಕು ಅಂತಂದ್ಬಿಟ್ಟು ಆ ಹುಡುಗನಿಗೆ ಮತ್ತೆ ಮನಸ್ಸಲ್ಲಿ ಬೇರೆ ರೀತಿಯೆಲ್ಲ ಒಂದು ಆಲೋಚನೆಗಳು ಬರಬಾರ್ದು ಅಂತಂದ್ಬಿಟ್ಟು ಆ ತಾಯಿ ಪ್ರತಿನಿತ್ಯ ನನ್ನ ಮಗನಿಗೆ ಒಂದು ಒಳ್ ಒಳ್ಳೆಯ ಬುದ್ಧಿ ಜ್ಞಾನ ಕೊಡು ತಂದೆ ಅಂತಂದ್ಬಿಟ್ಟು ಆ ಸಾಯಿಯನ್ನು ಕೇಳ್ಕೊಳ್ತಾ ಇದ್ಲಂತೆ ಸ್ನೇಹಿತರೆ. ಆ ಮಂತ್ರ ಕೂಡ ತುಂಬ ವಿಶೇಷವಾಗಿದೆ. ಇಷ್ಟು ನಂಬಿಕೆಯಿಂದ ಆ ತಾಯಿ ಪಠಣೆ ಮಾಡ್ತಾಯಿದ್ಲು. ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜಯ ಜಯ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ. ಈ ಮಂತ್ರವನ್ನು ನಂಬಿಕೆಯಿಂದ ಪ್ರತಿನಿತ್ಯ ಹೇಳ್ಕೊಳ್ತಾ ಬರ್ತಾ ಇದ್ಲಂತೆ ಸ್ನೇಹಿತರೆ. ನಮಗೆ ನಮ್ಮ ಮಕ್ಕಳು ತುಂಬ ಸುಸಂಸ್ಕೃತರಾಗಿ ಪ್ರಪಂಚದಲ್ಲಿ, ಸೊಸೈಟಿಯಲ್ಲಿ ಒಳ್ಳೆಯ ಹೆಸರನ್ನು ಗಳಿಸೋದು ಅಂದರೆ ಪ್ರತಿ ಒಬ್ಬ ತಂದೆ ತಾಯಿಗೂ ಅದು ಹೆಮ್ಮೆಯ ವಿಚಾರ ಅಲ್ವಾ. ಆ ಥರ ಆ ಹುಡುಗನ ತಪ್ಪು ಕೂಡ ಆ ಅರಿವಿಗೆ ಬಂದು ತುಂಬ ಚೆನ್ನಾಗಿ ಮತ್ತೆ ಆ ಹುಡುಗ ಓದ್ಕೊಂಡು ಅವನ ಲೈಫಲ್ಲಿ ತುಂಬ ಚೆನ್ನಾಗಿ ಸೆಟ್ಲಾಗ್ತಾನೆ. ಅಂದರೆ ಇದರ ಒಳ ಅರ್ಥ, ಏನೇ ಕಷ್ಟ ಬಂದ್ರೂ ನಾವು ಒಂದು ನಮ್ಮ ಮನಸ್ಸನ್ನು ಎಲ್ಲೂ ಚಂಚಲ ಬಿಡದೆ ಒಂದು ಸ್ಥಿಮಿತದಲ್ಲಿ ಇಟ್ಕೊಂಡು ಆ ಕಷ್ಟ ಯಾವ ಥರ ಬಂದಿದೆ ಅಂತ ಅರ್ಥ ಮಾಡ್ಕೊಳ್ತಾ ನಮ್ಮ ಕೈಲೇ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವ ಒಂದು ವಿಧಾನವನ್ನು ಆ ತಂದೆ ನಮಗೆ ಒಂದು ಗಿಫ್ಟ್ ಥರ ಕೊಟ್ಟಿರ್ತಾನೆ ಸ್ನೇಹಿತರೆ. ಅದನ್ನು ನಾವೇ ಬಗೆಹರಿಸ್ಕೊಳ್ಬಹುದು ಅಂತಂದ್ಬಿಟ್ಟು ಬಾಬಾ ನಮಗೆ ತಿಳಿಸಿಕೊಟ್ಟಿರುವ ಒಂದು ಒಳ್ಳೆಯ ಸಂದೇಶ, ಅದರ ಜೊತೆ ಈ ಮಂತ್ರ ಕೂಡ. ಅದರಿಂದ ನೀವು ಕೂಡ ಇದನ್ನು ಫಾಲೋ ಮಾಡಿ, ಎಲ್ಲರೂ ಫಾಲೋ ಮಾಡೋಣ, ಬಹಳ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.